ನಮಸ್ಕಾರ ಸ್ನೇಹಿತರೆ, SNC all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ತೊಟ್ಟ ಬಟ್ಟೆಯನ್ನು ನೋಡಿ ಮನುಷ್ಯನನ್ನು ಅಳೆಯಬಾರದು. ಅವರದ್ದೇ ಆದ ಸ್ವಾಭಿಮಾನ ಪ್ರತಿಯೊಬ್ಬರಲ್ಲಿಯೂ ಇರುತ್ತದೆ. ಸರಳತೆಗೆ ಬೆಲೆ ಕಟ್ಟಲಾಗದು. ಸಂಪತ್ತು ಮತ್ತು ಸಂಸ್ಕಾರ ಒಂದೇ ಅಲ್ಲ. ಸಂಸ್ಕಾರಕ್ಕೆ ಸಂಪತ್ತಿಗಿಂತ ಹೆಚ್ಚು ಬೆಲೆ. ಸಂಪತ್ತನ್ನು ಯಾರು ಬೇಕಾದರೂ ಗಳಿಸಬಹುದು. ಸಂಸ್ಕಾರವೆಂಬುದು ಎಲ್ಲರಿಗೂ ಇರುವುದಿಲ್ಲ. ಇಟ್ಟ ಹೆಜ್ಜೆ ಹಿಂದೆ ಹಾಕಬಾರದು. ಮುಂದೆ ಸಾಗುವಾಗ ಹಿಂಜರಿತ ಇರಬಾರದು. ನಂಬಿಕೆಯಿಂದ ಇಡುವ ಪ್ರತಿ ಹೆಜ್ಜೆಯೂ ಬಲಿಷ್ಠ ಹಾಗೂ ದೃಢವಾಗಿರಬೇಕು. ಅಹಂಕಾರವೆಂಬ ಕಾಯಿಲೆಯಿಂದ ಬಳಲುವವರಿಗೆ ಮದ್ದಿಲ್ಲ. ಅವರಿಗೆ ನೆಮ್ಮದಿಯ ಜೀವನ ಇಲ್ಲ. ಅವರಿಂದ ಬೇರೆಯವರಿಗೂ ನೆಮ್ಮದಿ ಇರುವುದಿಲ್ಲ. ಅತಿ ಬುದ್ಧಿವಂತಿಕೆಯಿಂದ ಇತರರಿಗೆ ಮೋಸ ಮಾಡುವವರು ಕೆಟ್ಟ ಸಮಯ ಬಂದಾಗ ಅತಿ ದಡ್ಡತನದಿಂದಾಗಿ ಮೋಸ ಹೋಗುವರು. ಬಂಗಾರದ ತಟ್ಟೆಯಲ್ಲಿ ನಿತ್ಯ ಊಟ ಮಾಡಿ ಬೆಳ್ಳಿ ಲೋಟದಿಂದ ಕೈ ತೊಳೆಯುವವನಿಗೂ ಕೂಡ ಅಂತ್ಯ ಸಂಸ್ಕಾರ ಮಾಡುವುದು ಮಣ್ಣಿನ ಮಡಕೆಯಿಂದ ಮೂರು ಸುತ್ತು ಸುತ್ತಿಸಿ. ಮಣ್ಣೇ ಅಂತಿಮ. ತಂದೆ ತಾಯಿ ಇರುವಾಗ ಅವರು ಹೊರುವ ಜವಾಬ್ದಾರಿಗಳು ನಮ್ಮ ಅರಿವಿಗೆ ಬರುವುದೇ ಇಲ್ಲ. ಅವರು ಇಲ್ಲದಿದ್ದಾಗ ನಮ್ಮ ಬಳಿ ಏನಿದ್ದರೂ, ನಮ್ಮ ಸುತ್ತಲೂ ಎಷ್ಟೇ ಜನರಿದ್ದರೂ ಅವರಿಲ್ಲದ ಕೊರತೆ ತುಂಬುವುದೇ ಇಲ್ಲ. ಪ್ರತಿ ವ್ಯಕ್ತಿಯೂ ವಿಭಿನ್ನ ಮತ್ತು ವಿಶೇಷ. ಯಾರಾದರೂ ನಮ್ಮನ್ನು ತುಳಿಯಲು ಪ್ರಯತ್ನಿಸಿದರೆ ನಾವು ಅದನ್ನೇ ಮಾಡಬಾರದು. ಹಾಗೆ ಮಾಡಿದರೆ ನಮಗೂ ಅವರಿಗೂ ಏನು ವ್ಯತ್ಯಾಸವಿರುವುದಿಲ್ಲ. ನೀವು ಮಾಡುವ ಕೆಲಸದಲ್ಲಿ ಎಷ್ಟು ಬಾರಿ ಸೋತಿದ್ದೀರಿ ಎನ್ನುವುದಕ್ಕಿಂತ ಎಷ್ಟು ಬಾರಿ ಪ್ರಯತ್ನಿಸಿದ್ದೀರಿ ಮತ್ತು ಎಷ್ಟು ಶ್ರದ್ಧೆಯಿಂದ ಪ್ರಯತ್ನಿಸಿದ್ದೀರಿ ಎನ್ನುವುದು ಮಹತ್ವವನ್ನು ಪಡೆಯುತ್ತದೆ. ಹಕ್ಕಿನಲ್ಲಿ ಇಲ್ಲದಿರುವುದನ್ನು ಕಸಿದುಕೊಳ್ಳಲು ಹವಣಿಸಿದರೆ ಸದಾ ಬೇರೆಯವರೊಂದಿಗೆ ಕಾದಾಟ ತಪ್ಪುವುದಿಲ್ಲ. ಹಕ್ಕು ಚಲಾಯಿಸಬೇಕಾದರೆ ಮೊದಲು ಕರ್ತವ್ಯ ನಿರ್ವಹಿಸಬೇಕು. ಸುಳ್ಳು ಹೇಳುವ ಅಭ್ಯಾಸವಿರುವವರು ಯಾರೊಂದಿಗೂ ಮನಬಿಚ್ಚಿ ಮಾತನಾಡುವುದಿಲ್ಲ ಮತ್ತು ಆಡುವ ಪ್ರತಿಯೊಂದು ಮಾತು ಸುಳ್ಳೇ ಆಡುತ್ತಾರೆ. ನಿರೀಕ್ಷೆಗಳು ಮನುಷ್ಯನ ನೆಮ್ಮದಿಯನ್ನು ಹಾಳು ಮಾಡುವ ಪ್ರಮುಖ ಸಾಧನ. ಕಡಿಮೆ ನಿರೀಕ್ಷೆ ಇದ್ದಷ್ಟು ಹೆಚ್ಚು ನೆಮ್ಮದಿಯಿಂದ ಹಾಗೂ ಸುಖದಿಂದ ಬಾಳಬಹುದು. ನೂರಾರು ಕನಸುಗಳನ್ನು ಕಾಣುವುದು ಬಲು ಸುಲಭ. ಆದರೆ ನನಸು ಮಾಡುವಾಗ ದೃಢವಾದ ನಿರ್ಧಾರ ಮತ್ತು ಒತ್ತಡ ಮುಕ್ತ ಮನಸ್ಸು ಬಹಳ ಮುಖ್ಯ. ಚಿತ್ತ ಚಾಂಚಲ್ಯ ಮೆಟ್ಟಿ ನಿಲ್ಲಬೇಕು. ಪ್ರಯತ್ನ ಹಾಗೂ ಗುರಿ ಇವೆರಡೂ ಒಂದೇ ನಾಣ್ಯದ ಎರಡು ಮುಖಗಳು. ಒಂದನ್ನು ನೋಡಬೇಕಾದರೆ ಇನ್ನೊಂದರ ದರ್ಶನ ಆಗಲೇಬೇಕು. ಬೆಳೆಯಬೇಕೆಂಬ ಹಂಬಲ ಮಾತ್ರ ಇಟ್ಟುಕೊಂಡರೆ ಸಾಲದು, ಅದಕ್ಕೆ ತಕ್ಕ ಪ್ರಯತ್ನ ಮಾಡಬೇಕು. ಅಗತ್ಯವಿರುವ ಸಂಪನ್ಮೂಲ ಕ್ರೋಢೀಕರಿಸಿ ಕಾರ್ಯಪ್ರವೃತ್ತರಾಗಬೇಕು. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ, ಆಲ್ ಬಟನನ್ನು ಒತ್ತಿ. ನಮಸ್ಕಾರ.